Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಸಜ್ಜಿಗೆ ಬರ್ಫಿ. ಅದಕ್ಕೆ ಬೇಕಾಗಿರುವಂಥ ಪದಾರ್ಥ ಒಂದು ಕಪ್ ಮೀಡಿಯಮ್ ರವೆ, ಒಂದು ಬೆಲ್ಲ, ಡ್ರೈ ಫ್ರೂಟ್ಸು ಮತ್ತು ಏಲಕ್ಕಿ ಒಂದು ಮೂರು, ಒಂದು ಕಪ್ ಕೊಬ್ಬರಿ ಮತ್ತು ಒಂದು ಸಣ್ಣ ಬೌಲಷ್ಟು ಹಾಲು ತಗೊಳ್ಳಿ. ನಂತರ ರವೆನ ಹುರ್ಕೊಳ್ಳೋಣ. ಸ್ಟವ್ ಹಚ್ಚಿ ಒಂದು ಪ್ಯಾನ್ ಇಟ್ಟು ಅದರಲ್ಲಿ ರವೆ ಹುರಿಯೋಣ. ಸಜ್ಜಿಗೆ ಬರ್ಫಿ ಬ ಅಂದರೆ ನೀವು ಸಜ್ಜಿಗೆನ ಮಾಡ್ಕೊಂಡು ತಿಂದಿರ್ತೀರ, ಈ ಥರ ಸಜ್ಜಿಗೆಯಲ್ಲಿ ಬರ್ಫಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಒಳ್ಳೆಯದು. ನಮ್ಮ ಕಡೆ ಬಾಣಂತಿಯರಿಗೆಲ್ಲ ಈ ಥರ ಸಜ್ಜಿಗೆ ಮಾಡಿಕೊಡ್ತಾರೆ, ಅದು ಮಕ್ಳಿಗೂ ತುಂಬಾ ಒಳ್ಳೆಯದು ಅಂತ ಮಕ್ಳಿಗೂ ಮಾಡಿಕೊಡ್ತಾರೆ. ಯಾವಾಗಲೂ ಸಜ್ಜಿಗೆ ತಿಂದು ತಿಂದು ಬೋರ್ ಆಗಿದ್ರೆ ಈ ಥರ ಬರ್ಫಿ ಮಾಡಿ ಇಟ್ಕೊಂಡ್ರೆ ಒಂದು ತ್ರೀ ಫೋರ್ ಡೇಸ್ ಇಟ್ಕೊಂಡು ತಿನ್ಬೋದು. ಮಲ್ ಮಕ್ಕಳಿಗೆ ಏನಪ್ಪ ಸ್ನ್ಯಾಕ್ಸ್ ಮಾಡೋದು ಅಂತ ಚಿಂತೆ ಇದ್ದವ್ರಿಗೆ ಈ ಥರ ಬರ್ಫಿನ ಬೇಗನೆ ಆಗುತ್ತೆ ತುಂಬಾ. ನೋಡಿ, ಈ ಥರ ಹುರ್ಕೊಂಡ್ರೆ ಸಾಕು. ರವೆನ ತುಂಬ ಚೆನ್ನಾಗಿ ಹುರಿಬೇಕು. ನಂತರ ಮತ್ತು ಒಂದು ಬೌಲಲ್ಲಿ ಒಂದು ಬೌಲ್ ರವೆಗೆ ಎರಡು ಮುಕ್ಕಾಲು ಬೌಲಷ್ಟು ನೀರು ಹಾಕ್ತೀನಿ. ಏನು ಮೂರು ಬೌಲ್ ಹಾಕಿದ್ರೂ ತಡೆಯುತ್ತೆ. ಒಂದು ಎರಡು ಮುಕ್ಕಾಲು ಬೌಲ್ ಅಷ್ಟು ಹಾಕಿರ್ತೀನಿ ನಾನು. ನೀರನ್ನ ಚೆನ್ನಾಗಿ ಕಾಯಕ್ಕೆ ಬಿಡೋಣ. ನಂತರ ಅದು ಬೆಲ್ಲ ಹಾಕೋಣ. ಬೆಲ್ಲ ನಾನು ಹಚ್ಚು ತಗೊಂಡಿರ್ತೀನಿ, ಬೆಲ್ಲದ ಅಚ್ಚನ್ನ, ಯಾಕಂದರೆ ಇದು ಸ್ವಲ್ಪ ವೈಟ್ ಕಲರ್ ಇದೆ, ಬರ್ಫಿನೂ ವೈಟ್ ಕಲರ್ ಬರುತ್ತೆ ಅಂತ. ನೀವು ಯಾವ ಬೆಲ್ಲ ಆದರೂ ಹಾಕಿ ಮಾಡ್ಬೋದು, ಚೆನ್ನಾಗಿರುತ್ತೆ. ನನ್ನ ಟೇಸ್ಟಿಗೆ ಒಂದು ಬೆಲ್ಲ ಹಾಕಿರ್ತೀನಿ. ನಿಮ್ಗೆ ಎಷ್ಟು ಸ್ವೀಟ್ ಸ್ವಲ್ಪ ಜಾಸ್ತಿ ತಿನ್ನೋರು ಸ್ವಲ್ಪ ಸ್ವೀಟ್ ಹಾಕೊಳ್ಳಿ, ಬೆಲ್ಲ ಜಾಸ್ತಿ ಹಾಕೊಳ್ಳಿ. ಮತ್ತು ಬೆಲ್ಲದ ನೀರನ್ನ ಸೋಸ್ಕೊಳ್ಳೋಣ. ಅಂದರೆ ಬೆಲ್ಲದಲ್ಲಿ ಸ್ವಲ್ಪ ಕಸ ಗಿಸ ಇರುತ್ತೆ, ಕಲ್ಲಿರುತ್ತೆ ಅಂತ. ಮತ್ತು ಅದೇ ಪ್ಯಾನ್ನ ತೊಳೆದು ಮತ್ತೆ ಇಡೋಣ. ಇಟ್ಟು ಬೆಲ್ಲದ ನೀರನ್ನ ಹಾಕೋಣ ಕುದಿಯೋದಕ್ಕೆ. ಬೆಲ್ಲ ಚೆನ್ನಾಗಿ ಕುದ್ ಮತ್ತೆ ಕುದ್ಮೇಲೆ ಅದಕ್ಕೆ ಕೊಬ್ಬರಿಯನ್ನು ಹಾಕೋಣ. ಒಂದು ಬೌಲ್ ಕೊಬ್ಬರಿ ಇತ್ತಲ್ಲ, ಆ ಕೊಬ್ಬರಿಯನ್ನು ಹಾಕೋಣ ಇದಕ್ಕೆ. ನೋಡಿ, ಕೊಬ್ಬರಿನೂ ಅಷ್ಟೇ ಚೆನ್ನಾಗಿ ಕುದಿಸ್ಬೇಕು. ಕುದ್ಮೇಲೆ ಹುರ್ಕೊಂಡ್ರಂಥ ರವೆನ ಅದಕ್ಕೆ ಹಾಕಿ ಚೆನ್ನಾಗಿ ಕೈಯಾಡ್ತಾನೆ ಇರಬೇಕು, ಗಂಟಾಗ್ದಂಗೆ. ಅಂದರೆ ಒಂದು ಕಪ್ ರವೆಗೆ ಮೂರು ಕಪ್ ಬೌಲ್ ನೀರು ನೋಡಿ ಹಾಕಿದ್ರೂ ತಡೆಯುತ್ತೆ, ಏನಿಲ್ಲ. ತುಂಬ ತೆಳುಗು ಬೇಡ, ತುಂಬ ಗಟ್ಟಿನೂ ಬೇಡ. ಮತ್ತು ಒಂದು ಸಣ್ಣ ಬೌಲಷ್ಟು ಹಾಲು ಹಾಕಿ ಮತ್ತು ಕುಟ್ಟಿಟ್ಕೊಂಡ್ರಂಥ ಏಲಕ್ಕಿಯನ್ನು ಹಾಕಿ ನೋಡಿ, ಈ ಥರ ಆಗುತ್ತೆ ಕೈಯಾಡಿ ಹಿಂಗೆ. ಇದೇ ಥರ ತುಂಬ ಕೆಳಗಡೆ ತಳ ಹಿಡಿದಂಗೆ ಕೈಯಾಡ್ತಾಯಿರಿ. ಮತ್ತು ಮುಚ್ಚಿ ಸ್ವಲ್ಪ ಹೊತ್ತು ರವೆ ಹರಳುತ್ತೆ. ನಂತರ ತುಪ್ಪ ಸ್ಕಿಪ್ ಮಾಡಿಬಿಟ್ಟಿದ್ದೆ. ತುಪ್ಪ ಹಾಕಿ, ತುಂಬಾ ಮೇಯ್ನು ತುಪ್ಪ, ಅದನ್ನು ಒಂದು ಐದಾರು ಸ್ಪೂನ್ ತುಪ್ಪ ಹಾಕಿ, ತುಪ್ಪ ಹಾಕ್ಬಿಟ್ಟು ತುಂಬ ಕೈಯಾಡಿ, ಕೆಳಗಡೆಯಿಂದ ಕೈಯಾಡ್ತಾನೇ ಇರಬೇಕು, ಕೆಳಗಡೆ ತಳ ಹತ್ತದಂಗೆ ಕೈಯಾಡ್ತಾಯಿರಿ. ಆಮೇಲೆ ಏನು ಮಾಡ ಅದನ್ನು ಸ್ವಲ್ಪ ಹೊತ್ತು ಅರಳೋದಕ್ಕೆ ಬಿಟ್ಟು ಒಂದು ತಟ್ಟೆಗೆ ತುಪ್ಪನ ಸವರೋಣ ಬರ್ಫಿ ಕಟ್ ಮಾಡೋದಕ್ಕೆ.
ತುಪ್ಪ ಹಾಕಿ ತುತ್ತಟೆ ತುಂಬ ಸ್ಪ್ರೆಡ್ ಮಾಡಿ. ಮತ್ತು ನಾವು ಮಾಡ್ಕೊಂಡಿರೋಂಥ ಸಜ್ಜಿಗೆನ ಅದಕ್ಕೆ ಹಾಕಿ ಸ್ವಲ್ಪ ಬಿಸಿ ಇದ್ದಾಗಲೇ ಅದನ್ನು ಚೆನ್ನಾಗಿ ಈ ಥರ ಪ್ರೆಸ್ ಮಾಡಿ ಈ ಅದಕ್ಕೆ ಬರಬೇಕು. ಈ ಥರ ಗಟ್ಟಿಗೆ ಪ್ರೆಸ್ ಮಾಡಿದ್ರೆ ಬರ್ಫಿ ಕಟ್ ಮಾಡೋದಕ್ಕೆ ಅದು ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಒಂದೇ ಥರ ಸಜ್ಜಿಗೆ ಮಾಡಿ ಮಾಡಿ ತಿಂದು ಬೋರಾಗಿದ್ದರೆ ಈ ಥರ ಬರ್ಫಿ ಮಾಡಿದ್ರೆ ಮಕ್ಕಳಿಗೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಇಷ್ಟಪಟ್ಟು ತಿಂತಾನೆ. ಮತ್ತು ಬೆಲ್ಲ, ಕೊಬ್ಬರಿ, ತುಪ್ಪ ಹಾಕಿರ್ತೀವಿ, ರವೆ, ಒಳ್ಳೆ ಕಾಂಬಿನೇಷನು, ತುಂಬಾ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ಅದಕ್ಕೆ ಸ್ವಲ್ಪ ಬಿಸಿ ಇದ್ದಾಗಲೇ ಡ್ರೈ ಫ್ರೂಟ್ಸನ್ನು ಮೇಲೆ ಅಂಟ್ಸೋಣ. ಆಮೇಲೆ ನಿಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಆರಿದ್ಮೇಲೆ ಟ್ರಯಾಂಗಲ್ ಬೇಕಾ, ಸ್ಕ್ವೇರ್ ಬೇಕಾ, ಕ್ಯೂಬ್ ಬೇಕಾ, ಯಾವ್ದು ಬೇಕು, ಯಾವ ಶೇಪ್ ಬೇಕಾದರೂ ಬರ್ಫಿನ ಕಟ್ ಮಾಡ್ಕೊಳ್ಳಿ. ಮತ್ತು ನೋಡಿ, ಅಲಂಕಾರಕ್ಕೆ ಡ್ರೈ ಫ್ರೂಟ್ಸನ್ನು ಹಾಕಿ, ಪಿಸ್ತಾ, ಗೋಡಂಬಿ, ಬಾದಾಮಿ, ಯಾವ ಡ್ರೈ ಫ್ರೂಟ್ಸ್ ಬೇಕು ಮಕ್ಳಿಗೆ ಯಾವ್ದು ಇಷ್ಟ ಅದರಲ್ಲಿ ಅಲಂಕಾರ ಮಾಡಿಕೊಡಿ. ಸ್ವಲ್ಪ ಬಿಸಿ ಇದ್ದಾಗಲೇ ಹಾಕಿ ನೋಡಿ, ಸಜ್ಜಿಗೆ ಬರ್ಫಿ ರೆಡಿ. ತುಂಬಾ ಚೆನ್ನಾಗಿರುತ್ತೆ. ಒಂದು ತ್ರೀ ಫೋರ್ ಡೇಸ್ ಅಂತೂ ಇಡಲೇಬೋದು. ಸಜ್ಜಿಗೆ ಆದರೆ ಒಂದೇ ದಿನಕ್ಕೆ, ಬರ್ಫಿ ಆದರೆ ಮೂರ್ನಾಲ್ಕು ದಿನ ಡಬ್ಬದಲ್ಲಿ ಇಟ್ಕೊಂಡು ತಿನ್ಬೋದು. ಈ ಅಳತೆಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಬರ್ಫಿ ಆಗುತ್ತೆ. ನೋಡಿ ಯಾವ ಶೇಪ್ ಅಂದರೆ ಕೊಬ್ಬರಿ, ಬೆಲ್ಲ ಸ ಇದು ಹಾಕಿ ಮಾಡಿರ್ತೀವಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಓಕೆ.